ಸರ್ ಅಣ್ಣ ರಮೇಶ್ ಹೇಳು ಏಕಂಬ ಕೇಳಿ.
మీరంటే.
ಹಿಂಗೆ ಬಿಡಿ.
ಆಗಿ ಸಂಚಾರಿ ಆರೋಗ್ಯ ಚಿಕಿತ್ಸಾ ಘಟಕವನ್ನ ನಮ್ಮ ಉರ್ಗಾಂಪೇಟೆಯಲ್ಲಿ ಇವತ್ತು ವಿಶೇಷವಾಗಿ ಅವರ ಸುಸಜ್ಜಿತವಾದಂಥ ಒಂದು ಬಸ್ ಇಲ್ಲಿ ಬಂದು ಅದರ ನೇತೃತ್ವದಲ್ಲಿ ಎಲ್ಲ ವೈದ್ಯರು ಇಲ್ಲಿಗೆ ಆಗಮಿಸೋದ್ರ ಮೂಲಕ ವೈದ್ಯರು ತಪಾಸಣೆ ಮಾಡಿ ಹಲವಾರು ರೀತಿಯ ಚಿಕಿತ್ಸೆಗಳಿಗೆ ಅವರು ನಿಮಗೆಲ್ರಿಗೂ ಸಹ ಅಡ್ವೈಸ್ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಹ ಆಗಮಿಸಿ ನೀವೆಲ್ಲರೂ ಸಹ ಚಿಕಿತ್ಸೆಯನ್ನ ಪಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀರಿ. ಬರುವಂತ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ಅನ್ನ ತರಬೇಕಾಗಿರೋದು ಮರಿಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ರಿ. ಆತ್ಮೀಯರೇ, ಆರ್ ಎಲ್ ಜಾಲಪ್ಪನವ್ರ ಬಗ್ಗೆ ನಮ್ಗೆಲ್ರಿಗೂ ಸಹ ಗೊತ್ತಿದೆ. ಒಬ್ಬ ಸಮಾಜ ಸೇವಕರಾಗಿ, ಒಬ್ಬ ರಾಜಕಾರಣಿಯಾಗಿ ತಮ್ಮದೇ ಆದಂತ ಮಂತ್ರಿ ಸ್ಥಾನವನ್ನ ಪಡ್ಕೊಂಡು ಹಲವಾರು ಸೇವೆಗಳನ್ನ ಮಾಡೋದ್ರ ಮೂಲಕ ಕೋಲಾರ ಜಿಲ್ಲೆಯಲ್ಲಿ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯನ್ನ ಮತ್ತು ವೈದ್ಯಕೀಯ ಕಾಲೇಜನ್ನ ಆರಂಭಿಸೋದ್ರ ಮೂಲಕ ನಮ್ಮ ಕೋಲಾರ ಜಿಲ್ಲೆಗೆ ಅವರೊಂದು ರೀತಿ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಇವತ್ತು ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ, ಜಿಲ್ಲೆಯ ಎಲ್ಲ ಕೇಂದ್ರಗಳಲ್ಲಿ ಇವತ್ತು ತಮ್ಮದೇ ಆದಂತ ರೀತಿಯಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸುವಂತ ಉದ್ದೇಶದಿಂದ ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಸಂಚಾರಿ ಆರೋಗ್ಯ ಚಿಕಿತ್ಸಾ ಘಟಕವನ್ನ ಸ್ಥಾಪನೆ ಮಾಡೋದ್ರ ಮೂಲಕ ಅದರಲ್ಲಿ ಹಲವಾರು ರೋಗಗಳಿಗೆ ಚಿಕಿತ್ಸೆ ನೀಡುವಂತ ಕೆಲಸವನ್ನ ಮಾಡಿದ್ದಾರೆ. ಸಕ್ಕರೆ ಕಾಯಿಲೆ, ರಕ್ತದೊತ್ತಡ, ಪೌಷ್ಟಿಕಾಂಶ ಕೊರತೆ ತಪಾಸಣೆ, ಕ್ಯಾನ್ಸರ್ ಕಾಯಿಲೆಗೆ ಸಂಬಂಧಪಟ್ಟಂತ ತಪಾಸಣೆ, ರಕ್ತ ಪರೀಕ್ಷೆ, ಮೂತ್ರ ಪರೀಕ್ಷೆ, ಇ ಸಿ ಜಿ, ಆರೋಗ್ಯ ಸಮಾಲೋಚನೆ ಜೊತೆಗೆ ಉಚಿತವಾಗಿ ಔಷಧಗಳನ್ನ ಕೂಡ ನೀಡು ನೀಡುವಂತ ಒಂದು ಕೆಲಸವನ್ನ ಇವತ್ತು ಈ ಸಂಚಾರಿ ಆರೋಗ್ಯ ಘಟಕದ ಮುಖಾಂತರ ಮಾಡಲಾಗ್ತದೆ. ಇದರ ಮುಖ್ಯ ಉದ್ದೇಶ ಆರ್ ಎಲ್ ಜಾಲಪ್ಪನವರನ್ನ ನೆನೆಯುವಂಥದ್ದು, ಜೊತೆಗೆ ಅವರಿಗೆ ನೂರು ವರ್ಷಗಳು ತುಂಬಿರುವಂತ ಒಂದು ಸಂದರ್ಭದಲ್ಲಿ ಅವರ ಒಂದು ಹೆಸರಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಂದು ಉತ್ತಮ ಸೇವೆಯನ್ನು ಕೊಡೋದ್ರ ಮೂಲಕ ಜಿಲ್ಲೆಯ ಜನರನ್ನ ಕಾಪಾಡುವಂತ ಒಂದು ಕೆಲಸಕ್ಕೆ ಇವತ್ತು ಈ ಒಂದು ಜಾಲಪ್ಪ ಆಸ್ಪತ್ರೆ ಮುಂದಾಗಿರೋದು ನಾವೆಲ್ಲರೂ ಸಹ ಈ ಸಂದರ್ಭದಲ್ಲಿ ಶ್ಲಾಘನೀಯವಾದಂತ ಒಂದು ವಿಚಾರ. ನಾವು ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಈ ಒಂದು ತಪಾಸಣಾ ಶಿಬಿರದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣಕರ್ತರಾಗಿರುವಂತ ನಮ್ಮೆಲ್ಲರ ಸಿರಿಗನ್ನಡ ವೇದಿಕೆ ಕೋಲಾರ ಜಿಲ್ಲೆ ಮತ್ತೆ ಶ್ರೀ ಗಂಗಾನಿಕೇತನ ಫೌಂಡೇಶನ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿ ಪಡೆದಿರುವಂತಹ ರೋಟರಿ ಕ್ಲಬ್ ಕೋಲಾರ ಹಾಗೂ ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಎಲ್ಲರೂ ಸಹ ಈ ಸಂದರ್ಭದಲ್ಲಿ ಭಾಗವಹಿಸುವಂತ ಭಾಗವಹಿಸಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. ವಿಶೇಷವಾಗಿ ಈ ಒಂದು ಸೌಲಭ್ಯಗಳಿಗೆ ಒಂದು ಜಾಗವನ್ನ ನೀಡಿರುವಂತ ನಮ್ಮ ಗಂಗಮ್ಮ ದೇವಸ್ಥಾನದ ಕಮಿಟಿಗೂ ಸಹ ನಾವು ಈ ಸಂದರ್ಭದಲ್ಲಿ ನಮ್ಮ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೇವೆ. ನಮಸ್ಕಾರ.
నమస్కారం. స్టార్ట్ అయిందా? నమస్కారం. ఈరోజు ఆర్ఎల్ జాలప్ప హాస్పిటల్ నుంచి క్యాంపుకి వచ్చున్నాము. ఇదే మొదటి రోజు. ఈ రోజు నుంచి స్టార్ట్ చేస్తున్నాము. ఎవరికి ఏం ప్రాబ్లం ఉన్నా, ఏ ఆరోగ్యం సంబంధపడిన ప్రాబ్లం ఉన్నా వచ్చి చూపించుకోవచ్చు. ఇక్కడ ట్రీట్మెంట్ నుంచి అడ్మిషన్ మీకు ఏం చేశాకున్నా అన్నీ ఫ్రీగా చేస్తున్నారు. మీరు వచ్చినప్పటి నుంచి మళ్ళీ ఇంటికి రిటర్న్ వచ్చేప్పటి నుంచి అన్నీ సెలవులంతా హాస్పిటలే తీసుకుంటుంది. సో మీరు ఏమైనా వచ్చి చూపించకుండా ఆధార్ కార్డ్ అయితే అవసరంగా తీసుకొని రావాలా. Thank you.
Kolar ಜಿಲ್ಲೆಯಲ್ಲಿ ನಗರದಲ್ಲಿ ಪ್ರಖ್ಯಾತಿ ಆಗಿರ್ತಕ್ಕಂಥ ಜಾಲಪ್ಪ ಸಂಶೋಧನಾ ಕೇಂದ್ರ ಹಾಸ್ಪಿಟಲಿನ ವತಿಯಿಂದ ಇವತ್ತು ಜಾಲಪ್ಪ ಅವರ ನೆನಪಿನಾರ್ಥವಾಗಿ ಅವರು ನೂರು ವರ್ಷಗಳ ತುಂಬಿ ಅವರ ಒಂದು ಜ್ಞಾಪಕಾರ್ಥವಾಗಿ ಇವತ್ತು ಐಷಾರಾಮಿ ವಾಹನದಲ್ಲಿ ಇವತ್ತು ಕೋಲಾರ ಜಿಲ್ಲೆಯಲ್ಲೇ ಮೊಟ್ಟ ಮೊದಲ ಬಾರಿಗೆ ಸುಮಾರು ಹತ್ತು ಕೋಟಿ ಬಾಳುವಂಥ ಒಂದು ಬಸ್ಸಿನ ಎಲ್ಲ ಹವಾ ನಿಯಂತ್ರಣ ವ್ಯವಸ್ಥೆ ಇರುವಂತಹ ವೈದ್ಯಕೀಯ ಸೌಲಭ್ಯಗಳನ್ನು ಒಳಗೊಂಡ ಇಂಥ ಒಂದು ಗ್ರಾಮೀಣ ಪ್ರದೇಶದ ಮನೆ ಬಾಗಿಲಿಗೆ ಆರೋಗ್ಯವನ್ನು ನೀಡುವ ಒಂದು ಉತಿ ಉಚಿತ ಒಂದು ವ್ಯವಸ್ಥೆಯನ್ನು ಜಾಲಪ್ಪ ಒಂದು ಸಂಶೋಧನಾ ಕೇಂದ್ರದಿಂದ ಮಾಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯವಾಗಿದೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಉರಿಗಂಪೇಟೆ ಗಂಗಮ್ಮ ದೇವಸ್ಥಾನದ ಆವರಣದಲ್ಲಿ ಈ ಭಾಗದ ಗ್ರಾಮೀಣ ಭಾಗದ ಜನತೆಗೆ ಈ ಜಾಗದಲ್ಲಿ ಬಹಳ ಬಡವರೇ ಇದ್ದಾರೆ, ಅಂದರೆ ಆರ್ಥಿಕವಾಗಿ ಹಿಂದುಳಿದ ಜನ ಜಾಸ್ತಿ ಒಂದು ಪ್ರದೇಶದಲ್ಲಿ ಇರೋದರಿಂದ ಇವತ್ತು ನಮ್ಮ ರೋಟರಿ ಸಂಸ್ಥೆ ಆಗಿರ್ಬೋದು, ಗಂಗಾನಿಕೇತನ ಫೌಂಡೇಶನ್ ಆಗಿರ್ಬೋದು, ಸಿರಿಗನ್ನಡ ವೇದಿಕೆ ಆಗಿರ್ಬೋದು, ಜಾಲಪ್ಪ ಹಾಸ್ಪಿಟಲ್ ಸಂಶೋಧನೆ ಆಗಿರ್ಬೋದು, ಇವರ ಸಂಯುಕ್ತ ಆಶ್ರಯದಲ್ಲಿ ಇಂಥ ಒಂದು ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಈ ಒಂದು ಜಾಗದಲ್ಲಿ ಏರ್ಪಡಿಸಿರೋದ್ರಿಂದ ಇದರ ಒಂದು ಲಾ ಇದರ ಒಂದು ಸದುಪಯೋಗವನ್ನು ಪ್ರತಿಯೊಬ್ಬ ಇವತ್ತು ವ್ಯಕ್ತಿಗಳು ಕೂಡ ಅದನ್ನು ಪಡ್ಕೊಳ್ಬೇಕಾಗುತ್ತೆ. ಕಾರಣ ಯಾಕೆಂತಂದರೆ ಯಾರಿಗೆ ಯಾವ ರೀತಿಯಾಗಿರ್ತಕ್ಕಂಥ ರೋಗಗಳು ಇರ್ತದೆ ಅಂತಕ್ಕಂಥದ್ದನ್ನ ಯಾರೂ ಅದನ್ನು ತಪಾಸಣೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಿರೋದಿಲ್ಲ. ಅಂಥದನ್ನು ನಾವು Prevention is better than cure ಅಂತ ಹೇಳ್ತಾರೆ. ಮೊದಲೇ ನಾವು ಮುಂಜಾಗ್ರತೆಯಾಗಿ ತಪಾಸಣೆಯನ್ನು ಮಾಡಿಕೊಂಡ್ರೆ ಮುಂಬರುವ ಅನಾಹುತಗಳನ್ನು ನಾವು ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಆಗ್ತದೆ. ಇಂಥ ಸಂದರ್ಭಗಳಲ್ಲಿ ಇವತ್ತೇನು ನಮ್ಮ ರೋಟರಿ ಸಂಸ್ಥೆಯಿಂದ ವಿಶೇಷವಾಗಿ ಇಂಥ ಒಂದು ಕಾರ್ಯಕ್ರಮಗಳು ಅನೇಕ ನಾವು ಜಾಲಪ್ಪ ಹಾಸ್ಪಿಟ್ಲ್ ಇದರ ವತಿಯಿಂದ ಮೆಗಾ ಕ್ಯಾಂಪ್ಗಳನ್ನೇ ನಾವು ಕೂಡ ಮಾಡ್ಕೊಂಡು ಬಂದಿದ್ದೀರಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ನಾವು ಇವತ್ತು ಇವರ ಒಂದು ಸಹಯೋಗದೊಂದಿಗೆ ಗ್ರಾಮ ಗ್ರಾಮೀಣ ಪ್ರದೇಶದ ಜನತೆಯ ಮನೆ ಬಾಗಿಲಿಗೆ ಮುಟ್ಟುವಂಥ ಕ್ಯಾಂಪ್ಗಳನ್ನು ಮುಂದಿನ ದಿನಗಳಲ್ಲಿ ಕೂಡ ನಾವು ಎಲ್ಲ ತಾಲೂಕುಗಳಲ್ಲಿ ಕೂಡ ಹಮ್ಮಿಕೊಳ್ತೀವಿ. ಇವ್ರ ಜೊತೆ ಸೇರಿ ಈ ಒಂದು ತಪಾಸಣೆ ಶಿಬಿರವನ್ನು ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ನಾವು ಇಲ್ಲಿ ಪ್ರಾರಂಭ ಮಾಡ್ತಾ ಇರೋದ್ರಿಂದ ಈ ಭಾಗದ ಜನ ಎಲ್ಲರೂ ಕೂಡ ಬಂದು ಇದರಲ್ಲಿ ಉಚಿತವಾಗಿ ಕೊಡ್ತಕ್ಕಂಥದ್ದನ್ನು ನೀವೆಲ್ಲ ಸದುಪಯೋಗ ಮಾಡಿಕೊಳ್ಬೇಕು. ಇದರಲ್ಲಿ ಪ್ರತಿಯೊಬ್ಬರು ಕೂಡ ಯಾವುದೇ ಅವರು ಉಚಿತವಾಗಿ ಕೊಡೋದ್ರಿಂದ ಇವತ್ತು ಬೇರೆ ಕಡೆ ನಾವು ಹೋಗಿ ನಾವು ತಪಾಸಣೆ ಮಾಡಿಸ್ಕೊಳ್ಬೇಕಾದ್ರೆ ಸಾವಿರಾರು ರೂಪಾಯಿಗಳನ್ನು ನಾವು ಕೊಡಬೇಕಾಗುತ್ತೆ. ಇಲ್ಲಿ ಯಾವುದೇ ಹಣವನ್ನು ನಾವು ಕೊಡಬೇಕಾಗಿಲ್ಲ. ಅಂತ ಒಂದು ಮಹತ್ ಕಾರ್ಯವನ್ನು ಜಾಲಪ್ಪ ಅವರ ನೆನಪಿನ ಒಂದು ಇದರಲ್ಲಿ ಇಂಥ ಐಷಾರಾಮಿ ಒಂದು ಬಸ್ ವ್ಯವಸ್ಥೆ ಮಾಡಿ ಡಾಕ್ಟರ್ಗಳ ನಿಯೋಗ ಎಲ್ಲವೂ ಕೂಡ ಇದೆ. ಒಳ್ಳೆ ನುರಿತ ಅನುಭವಿ ವೈದ್ಯರ ಒಂದು ತಂಡ ಇಲ್ಲಿ ಆಗಮಿಸಿದೆ. ಹಾಗಾಗಿ ಎಲ್ಲ ಇದರ ಒಂದು ಇರ್ತಕ್ಕಂಥ ಸದುಪಯೋಗವನ್ನು ಪಡಿಸ್ಕೊಳ್ಬೇಕಂತ ಹೇಳಿ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಸಿರಿಗನ್ನಡ ವೇದಿಕೆ ಮತ್ತು ಗಂಗಾನಿಕೇತನ ಮತ್ತು ರೋಟರಿ ಸಂಸ್ಥೆ ಇವರೆಲ್ಲ ಸಂಯುಕ್ತವಾಗಿದ್ದ ಕಾರ್ಯಕ್ರಮವನ್ನು ಮುಂದೆ ಕೂಡ ನಾವು ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಸಲ್ಲಿಸ್ತಾ ಇದ್ದೀವಿ. ಇಂಥ ಹೆಚ್ಚು ಕಾರ್ಯಕ್ರಮ ಮಾಡೋದಕ್ಕೆ ಎಲ್ಲರೂ ಕೂಡ ಸಹಕಾರ ನೀಡಬೇಕಂತ ಹೇಳಿ ಅವರಲ್ಲಿ ನಾನು ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ಆರಲ್ಲಿ ಇಷ್ಟು ರಂಡ ಆರ ಶಾಲಲ್ಲಿ
ಒಂದು ನಿಮಿಷ, ಸ್ವೀಟ್ ತಂದ್ಬಿಡ್ತೀನಿ.
ಹಾಂ ಪಡಿಗಡ ನಾನು ಹೇಳ್ತೀನಿ ಹೇಳ್ತೀನಿ ಶಾಲಾ ಆರು ಶಾಲಾ ಆರು ಆಗ್ತಾರೆ ಅದಷ್ಟೇ.
ಸ್ವೀಟ್ ಅವ್ರು ಕೊಡೋಕೆ ಮತ್ತೆ ನಿಮ್ಮವ್ರು ಅಷ್ಟೇ ಚೆನ್ನಾಗಿರುತ್ತೆ.
ಇಲ್ಲ, ನೀವಾಗಿ ಸರ್ ಕಮಿಟಿಯವರು ಏನು ಹೇಳ್ತಾರೆ ವಿಡಿಯೋ ಮಾಡ್ಕೊಳ್ಳಿ, ಒಂದು ವಿಡಿಯೋ ಮಾಡಿ.
ಕಟ್ பண்ணிடலாமா?
ಇದು.
வரதா போகிறது ஒன்று ஒன்று.
ಗಂಗಮ್ಮ ದೇವಸ್ಥಾನ ಹತ್ರ
ಹ್ಮ್ ಮಾತಾಡಿ.
ಡಾಕ್ಟರ್ಸ್ ಎಲ್ಲ ಬಂದಿದ್ದಾರೆ, ನೋಡ್ತಾ ಇದ್ದಾರೆ.
ಕಡೆಯಿಂದ ಹಾಕೊಂಬಿಡಿ, ತಗೋರಪ್ಪ ಎಲ್ಲ.
ನಾನೇ
ಎಲ್ಲ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಗುಣಮ್ಮ.
Thank you.
ಪೂರ್ಣ
ಸರಿ, ಗಂಟೆಗೆ ಈ ಕಡೆ ಈ ಕಡೆ.
ಬನ್ನಿ
ಹ್ಮ್
ನಾನು ಹೇಳ್ದೆ ಅಂತ ಹೇಳ್ಬೇಡ.
ರಾಣ ಅಂದ್ರೆ ರಾಣ.
ಅದೇನು ಆಗ್ಲಿಲ್ಲ ಅಂತ ಹೇಳು, ನಾನು ಒಳಗಡೆ ಹೇಳ್ತೀನಿ. ನಮ್ಮ ಇನ್ನೊಬ್ಬ
రేపు నుంచి నీళ్ళు కూడా వస్తుందా?
ಹ್ಞೂ ಫಾರ್ಮಸಿ ಇದು, ಟ್ರೀಟ್ಮೆಂಟ್ ರೂಮ್ ಬೋರ್ಡ್ ಹಾಕಿದ್ದೀವಿ ಎಲ್ಲ.
ಸರಿ ಸರ್.
ಈ ಟ್ರೀಟ್ಮೆಂಟ್ ರೂಮ್ ಬೋರ್ಡ್ ಇಲ್ಲಿ.
ಎಷ್ಟು?
ಇದ್ದ ಪೇಷಂಟ್ ಆಫೀಸಾ?
ಸರ್.
ಇದ್ದ ನೋಡೋದ ಪೇಷಂಟು?
ಪೇಷಂಟ್.
ಇಲ್ಲೇ ನೋಡೋದಾ?
ಹಾಂ, ಇದು ಲ್ಯಾಬ್ ಲ್ಯಾಬ್ ಟೆಸ್ಟಿಂಗ್ ಮಾತ್ರ. ಅಲ್ಲಿ ಟ್ರೀಟ್ಮೆಂಟ್ ರೂಮ್ನಲ್ಲಿ ನೋಡ್ತಾರೆ.
ಲೈಟ್ ಬೇಕಾ?
ಹಾಕಿ, ಲೈಟ್ ಹಾಕಿ.
ಅದು ಜಿ ಪಿ ಎಸ್ ಲೋಡ್ ಮಾಡಬೇಕು.
ಒಳಗಡೆ ಬನ್ನಿ ಸರ್.
ಹ್ಞೂ.
ಹ್ಞೂ.
ಏನೇನು ಸೌಲಭ್ಯಗಳಿದೆ ತೋರ್ಸೋಣ ಅಂತ ಅಷ್ಟೇ.
ಹಾಂ, ತುಂಬ ಇದೆ ಸರ್ ಫೆಸಿಲಿಟಿ.
ಹಾಂ
ಪೇಷಂಟ್ಸ್ ಬರಬೇಕಷ್ಟೇ.
ಹ್ಞೂ.
ಹ್ಞೂ.
ಅದಕ್ಕೆ ಅದಕ್ಕೆ
ಇನ್ನೊಂದು ತಗೊಬಿಡಿ ಸರ್ ಹಂಗೆ. ನೀವು ಬನ್ನಿ.
ಅಂದರೆ ಸಣ್ಣ.
ಒಳ್ಳೆ ಪ್ಲಾನ್ ಆಗಿ ಮಾಡಿದ್ದಾರೆ.
ಹ್ಞೂ.
ಜಾಸ್ತಿ ಇಲ್ಲ, ಬಿ ಪಿ ಇಲ್ಲ.
ಜಾಸ್ತಿ. ಕೊಟ್ಟನಲ್ಲ ಹಂಗೆ.
స్ట్రిప్స్, ల్యాన్సెస్ ఇచ్చేయి అన్ని ఇచ్చేయి. మాకు ఇంకా ఇచ్చింది లేదప్పా. ఇచ్చేయి కదా, సామాన్ కట్ చేస్తా.
ఫ్రీగా ఫ్రీగా
సరే.
ಹಾಂ, ಹಾಸ್ಪಿಟ್ಲೇ. వాళ్ళు చూడు.
ಮ್ಯಾಕ್ಸಿ ரிச் லிங்கோவிட் டென் இருக்கு.
அப்படியா?
ரொம்ப ரேர், ரொம்ப ரேர்.
ரொம்ப ஓல்டு பேஷண்ட் இது.
ఫ్రీగా
ಅಂತ ಚೆಕ್ చేసుకోండి. ఇంటి దగ్గరికే.